ಐಕೆ ನಾಲ್ ಎಮ್ಮಡ್ದು ಅಂತ ಜಾಗ್ರತೆ ಅಂತಲೇ ಉಂಟಿರು. ನಾಲ್ ಎಮ್ಮಡು ಒಂಜಿ ಎಮ್ಮ ಮೀಡಿಯಾ ಕಂಡಾ ಬಟ್ಟೆ ಮಂಡೆಡ್ ದಿಂಜ ಒಂದುಂಟು. ಯಾನು ಕುಲ್ಲಿ ಅಂಡ ಯಾರು ಹಾಗಾದರೆ vittal ನಾಯಕರಿಗೆ BPಯ ಸಾಯ್ತಾರಾ vittal ನಾಯಕರು? ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಸುಮಲ್ ಅಣಿಯವರ ಬತ್ತುಂಡು. ಇಡೀ ಕರ್ನಾಟಕವೇ ಶಾಕ್, ಅಮೂಲ್ಯ ಪ್ರೆಗ್ನೆಂಟ್. ಮೀಡಿಯಾದ ಬಗ್ಗೆ ಒಂಜಿ ಬುಡ್ಚಂದ ನೀನು ಬರುವಂತೆ ಜಾಗ್ರತೆ ಮಲ್ತೊನ್ಲಿ. ಒಂಜಿ ಮೊಬೈಲ್ ಕೊರ್ನಾಗ ಜಾಗ್ರತೆ ಮಲ್ತೊನ್ಲಿ. 18 ವರ್ಷ ಒಂದೇ ಓಟು ಬಾಡ್ರೆ ಅಜ್ಜಿ, 18 ವರ್ಷ ಒಂದೇ ಲೈಸೆನ್ಸ್ ದಿಕ್ಕುಜಿ. ಜೊಕ್ಕುಲೊಟ್ಟಿಗೆ ಮೊಬೈಲ್ ಕೊರ್ನಾಗಲ್ಲ, ಅಕ್ಕಲೊಟ್ಟಿಗೆ ಕುಲ್ಲೊಂದು ಟಿವಿ ತೂನಾಗಲ್ಲ, ಏತು ವರ್ಷ ಮುಟ್ಟ ನಮ್ಮ ಎಡ್ಡೆ ಕಾರ್ಯಕ್ರಮ ತೋಡು ಪಣ್ಪುಣೆನ್ಲ ಇಲ್ಲ. ಒಂಜಿ ಸುರೂಕ ಆಲೋಚನೆ ಮಲ್ತೋನು. ಒಂಜಿ ಮೀಡಿಯಾ, ಒಂಜಿ ಮೊಬೈಲ್, ಒಂಜಿ ಮೋಟಾರ್ ಬೈಕ್. ಮೋಟಾರ್ ಬೈಕ್ ಬುಡ್ಚಿಂದ ನಮ್ಮ ಪಣಪೂಜೆ ಎಂಕ್ಲೆಗೆಲ್ಲ ಆಸೆ ಉಂಟು ಮೋಟಾರ್ ಬೈಕ್ ಪೋಯರ ಆಸೆ ಇತ್ತು. ಎಂಚ ಯಾನ ಬೆಂದದು ಸಂಪಾದನೆ ಮಲ್ತದು ಐಡ್ದು ಬಕ್ಕ ಯಾನೊಂಜಿ ಬೈಕ್ ದೆತ್ತೊಂದು ಪೋಡುಂದು ಆಸೆ ಇತ್ತಂಡ ತಪ್ಪತ್ತು. ಅಪ್ಪೆಮಡ ಲಡಾಯಿ ಮಲ್ತದ ಲಾವು, ಅಪ್ಪೆಮ್ಮನ ಅಮ್ಮನ ಬಂಗಾರನ ಅಡವುದಿದ್ದಾಂಡ್ಲಾವು ಎಂಕ್ ಬೈಕ್ ಬೋಡು ಪಣ್ಪುಡಂಚಿನ ಆಸೆ ಇತ್ತಂಡ ಅವು ತಪ್ಪು. Media, mobile, motor bike, money ಕಂಡಬಟ್ಟೆ ದುಡ್ಡು ಟರ್ನ್ ಓವರ್ ಒಂದುಂಡು ಜೋಕುಲು. ಎಂಕ್ಲೆ ಎಲ್ಲಿಯಪ್ಪನಾಗ 1 ರೂಪಾಯಿ ತಿಕ್ಕೊಡುಂದಾಂಡ ದುಮ್ಮುಣಿ ಕತ್ತಲೆಡ್ದೊಕ ಅಮ್ಮೇರಿಗೆ ಮಸ್ಕ ಪಾಡೊಂದಿತ್ತ. ಮಣದಾನಿ ಬೊಲ್ಪುಗು ಅಮ್ಮೇರು ಸರ್ವಪಕ್ಷ ಸಭೆಲೆತ್ತದು ಅಪ್ಪೆಡ ಡಿಸ್ಕಸ್ ಮಲ್ತದು ಒಕ್ಕ 1 ರೂಪಾಯಿ ಕೊರ್ಪು. ಇತ್ತೆ ನಮ್ಮ ದಾನ ಮಲ್ತ ಪರ್ಸುಡುಂಡು ದೇತನು ಡಬ್ಬಿಡುಂಡು ದೇತನು, ಪರ್ಸುಡುಂಡು ದೇತನು ಡಬ್ಬಿಡುಂಡು ದೇತನು ಪಂಡದು ಲಾಸ್ಟ್ಗೆ ಇಲ್ಲಲ್ದ ಡಬ್ಬಿ ಮುಗಿ ನಡೆದು ಅಕ್ಕ ದೇವಸ್ಥಾನದ ಡಬ್ಬಿ ಹಾಕ್ಯಾರ ಶುರು ಮಲ್ಪು. ಒಂಜಿ ಮೀಡಿಯಾ, ಒಂಜಿ ಮೊಬೈಲ್, ಒಂಜಿ ಮೋಟಾರ್ ಬೈಕ್, ಒಂಜಿ ಮನಿ, ಐತೊಟ್ಟಿಗೆ ಒಂಜಿ ಎಮ್ಮು ಸೇರಿದನು ಮಾಸ್ಕ್. ಮಾಸ್ಕ್ ಇತ್ತನೆ ಕೊರೋನಾದ ಪಗ ಒರಿಯಡದೊರಿಯಾಗ ಪಗರವಲ್ಲಿ ಇತ್ತೆಲ್ಲ ಶೀತ ಜ್ವರ ಅಂಡ ಮಾಸ್ಕ್ ಪಾಡು ನೋಡು. ಆತನ ಕಂಡ ಬಟ್ಟೆ ಧೂಳುಂಡ ಮಾರ್ಗೋಡು ಮಾಸ್ಕ್ ಪಾಡು ನೋಡು. ಅಂಡ ಈ ಮಾಸ್ಕ್ದ ದುರುಪಯೋಗ ಓಡೆ ಮುಟ್ಟ ಒಂದುಂಡು ಬಂಡ ಕೆಲವು ದಕ್ಕಲು ಮಾಸ್ಕ್ ಪಾಡೊನ್ನಿ ನಾನವರ ನೋಟುಡು ಬೈಕ್ಡ್ ತಿರ್ಗುಣ ಊರು ದಕ್ಲೆಗಳ ಗೊತ್ತಾಯಿರ ಬಲ್ಲಿ ಇಲ್ಲಲ್ ದಕ್ಲೆಗಳ ಗೊತ್ತಾಯಿರ ಬಲ್ಲಿಂದೇ ಮಾಸ್ಕ್ ಪಾಡ್ದು ತಿರ್ಗುಣ ಅಕ್ಲು. ಆ ಮಾಸ್ಕ್ ಡೇಂಜರ್. ಮಾರ್ಗದ ಬರಿಟ್ಟು ತೋಜುನು ಮಲ್ಲ ಮಾಸ್ಕ್ ಪಾಡ್ದು ಕೈನ ಪುರ ಇಂಚ ಅನ್ಪುಣ ಅಕ್ಯುಪಂಚರ್. ಆ ಎಮ್ಮಡ್ದು ಜಾಗ್ರತೆ ಮಲ್ತೊನ್ಲಿ. ನಾಲೈನ್ ಎಮ್ಮಡ್ದು ಜಾಗ್ರತೆ ಮಲ್ತೊನ್ಲಿ. ದಯಪಣದಾಂಡ ನಮ್ಮ ಜೀವನೋಡು ಏಪಲ ಅಮಸರ ಮಲ್ತನ ಜಾಸ್ತಿ ಅಂಡು ಪಣೊಂದುಲ್ಲೇರು ಮಾನಸಿಕ ತಜ್ಞರು. ಬೇಗ ಬೇಗ ಕಲ್ಪೊಡು, ಬೇಗ ಬೇಗ ಮಾರ್ಕ್ ದೆಪ್ಪೊಡು, ಬೇಗ ಬೇಗ ಬೇಲೆ ದಿಕ್ಕೊಡು, ಬೇಗ ಬೇಗ ಡೈವರ್ಸ್ ಆವಡು, ಬೇಗ ಬೇಗ ಸೈಯೋಡು. ಅವು ಬೊಡ್ಚಿ ಲಿಂಬೆ ಚಮಚ ಓಟ ಕಲ್ಪಾಲೆ. ಬಾಯಿಡೆ ಚಮಚ ದೀವನು, ಕೊಡಿಟ್ಟು ಲಿಂಬೆ ದೀವನು. ಚಮಚ ಪಂಡ ನಿನ್ನ ಜೀವನದ ಸಾದಿ, ಲಿಂಬೆ ಪಂಡ ಅಪ್ಪೆ ಮನಲ ಧರ್ಮದಲ ಮರ್ಯಾದೆ. ಅಪ್ಪೆ ಮನಲ ಧರ್ಮದಲ ಮರ್ಯಾದೆ ತಿರ್ತು ಬಾಡದ ಲೆಕ್ಕ ನಿನ್ನ ಜೀವನದೆಪ್ಪು ಬಣಪಣಂಚಿನ ಲಿಂಬೆ ಚಮಚ ಓಟದ ಮೂಲಕ ನಮ್ಮ ಜೋಕ್ಲೆಗೆ ಸಂಸ್ಕಾರ ಕಲ್ಪಾವಡು.